ಇವತ್ತು ದ್ವಿತೀಯ PUCಯ ರಿಸಲ್ಟ್ ಬಂದಿರುವಂಥದ್ದು. ಸದ್ಯ ನಾನೀಗ ಜಯನಗರದ RV college ಬಳಿದ್ದೀನಿ. ಯಾಕಂದ್ರೆ 4 ಸ್ಟೂಡೆಂಟ್ಗಳು ಕೂಡ ರ್ಯಾಂಕ್ ಬಂದಿರುವಂಥದ್ದು. ಸದ್ಯ ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಹೇಗಿತ್ತು ಪ್ರಿಪ್ರೇಷನ್, ಜೊತೆಗೆ ಕಾಲೇಜವರು ಕೂಡ ಅದ್ದೂರಿಯಾಗಿ ಸೆಲೆಬ್ರೇಟ್ ಅನ್ನ ಕೂಡ ಮಾಡಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗೋಣ, ಹೇಗೆ ತಯಾರಾದ್ರು ಎಕ್ಸಾಮಿಗೆ ಅನ್ನುವಂಥದ್ದು. ಕಂಗ್ರ್ಯಾಚುಲೇಷನ್, ಮೊದಲಿಗೆ ರ್ಯಾಂಕ್ ಬಂದಿದ್ದೀರಾ, ಏನ್ ಹೇಳ್ತೀರಾ, ಎಷ್ಟು ಕಷ್ಟಪಟ್ಟು ಓದಿದ್ದೀರಾ, ಏನು ಹೆಂಗೆ ಅಂತ?
ಇಲ್ಲ, ಎಲ್ಲನೂ ನಾನು RV ಕಾಲೇಜ್ಗೆ ನನ್ನ ಚೆನ್ನಾಗಿ ತೆಗ್ದಿರೋದನ್ನು ಡೆಡಿಕೇಟ್ ಮಾಡ್ತೀನಿ. ಯಾಕೆಂದರೆ ಅವರ ಸಪೋರ್ಟ್ ಇಲ್ಲದೆ ಇದು ಸಾಧ್ಯ ಆಗ್ತಾ ಇರಲಿಲ್ಲ. ಆಮೇಲೆ ನಮ್ಮ ಅಪ್ಪ ಅಮ್ಮಂಗೂ ನನ್ನ ಈ ಸಕ್ಸಸ್ನ ಡೆಡಿಕೇಟ್ ಮಾಡ್ತೀನಿ.
ಓಕೆ, ಎಷ್ಟನೇ ರ್ಯಾಂಕ್ ಬಂದಿದ್ದೀರಾ, ಏನು ಹೆಂಗೆ ಅಂತ?
ಈಗ ನನಗೆ 595 ಬಂದಿದೆ, ಅಂದರೆ ಅದು over all 4th rank.
Okay okay, thank you. ನಿಮ್ಮ ಹೆಸರು?
Prabhav ಅಂತ.
ಓಕೆ, ಇನ್ನೊಬ್ರನ್ನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ಹೇಳ್ತಾ ಇದ್ರು ಕಾಲೇಜಲ್ಲಿ ತುಂಬ ರ್ಯಾಂಕ್ ಜೊತೆಗೆ ತುಂಬ ಬ್ರಿಲಿಯಂಟ್ ಇದ್ರು ಅಂತ. ಈಗ ರ್ಯಾಂಕ್ ಬಂದಿದ್ದೀರಾ, ಎಷ್ಟು ಕಷ್ಟಪಟ್ರಿ, ಜೊತೆಗೆ ಪೇರೆಂಟ್ಸಿಗೆ ಟೀಚರ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಟೀಚರ್ಸು ನಮ್ಮ ಕಾಲೇಜಲ್ಲಿ ಯಾವಾಗ ಎಷ್ಟೇ ಸಲ ಡೌಟ್ಸ್ ಕೇಳಿದ್ರೂ ಕ್ಲಾರಿಫೈ ಮಾಡೋರು. ಪೇರೆಂಟ್ಸೂ ತುಂಬಾ ಮೋಟಿವೇಟಿಂಗ್ ಆಗಿ ಎಂಕರೇಜಿಂಗ್ ಆಗಿದ್ದರು. ಪ್ಲಸ್ ನನ್ನ ಕಡೆಯಿಂದನೂ ತುಂಬಾ ಹಾರ್ಡ್ ವರ್ಕ್ ಇತ್ತು. ಇದರಿಂದ ಎಲ್ಲ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಓಕೆ, ಈಗ ತುಂಬ ಜನ ಮಕ್ಕಳು ಸೆಕೆಂಡ್ PU ಅಥವಾ 10th exam ಅಂದರೆ ತುಂಬ ಯಪ್ಪ ಬರಿಬೇಕಲ್ಲ ಅಂತ ತುಂಬ ಟೆನ್ಷನ್ ಆಗ್ತಾರೆ. ನಿಮಗೆ ಎಕ್ಸಾಮ್ ಬರಿಬೇಕಾದ್ರೆ ಟೆನ್ಷನ್ನು ಅಥವಾ ನರ್ವಸ್ನೆಸ್ ಏನು ಆಗ್ಲಿಲ್ವಾ ಏನು ಅಂತ?
ಟೆನ್ಷನ್ ಅಷ್ಟು ಜಾಸ್ತಿ ಏನಿರಲಿಲ್ಲ, ಯಾಕಂದರೆ ನನ್ನ ಪ್ರಿಪ್ರೇಷನ್ ಚೆನ್ನಾಗಿತ್ತು. ಸೊ ಇದನ್ನು ಒಂದು ಎಕ್ಸಾಮ್ ಅಂತ ಬರೆದ್ರೆ ಜಾಸ್ತಿ ಟೆನ್ಷನ್ ಅವಾಗ ಏನಾಗಲ್ಲ.
ಓಕೆ, ನಿಮ್ಮ ರ್ಯಾಂಕ್ ಹೇಳೋದಾದ್ರೆ?
ನನ್ನ ರ್ಯಾಂಕ್ ಥರ್ಡ್ ರ್ಯಾಂಕ್ ಬಂದಿದ್ದೀನಿ, 596 ಬಂದಿದೆ.
ಓಕೆ, ಹೆಸರು?
ನನ್ನ ಹೆಸರು ಅಭಿಜಯ್.
Okay, thank you. ಈಗ ಹೆಣ್ಮಕ್ಳು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಅನ್ನುವಂಥದ್ದು ಈ ಕಾಲೇಜಲ್ಲಿ ಪ್ರೂವ್ ಆಗಿದೆ. ಯಾಕಂದ್ರೆ ಇಬ್ರು ಗಂಡ್ಮಕ್ಳು ಜೊತೆಗೆ ಇನ್ನಿಬ್ರು ಹೆಣ್ಮಕ್ಳು, ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ರ್ಯಾಂಕ್ ಬಂದಿದ್ದೀರಾ, ಪೇರೆಂಟ್ಸ್ ಬಂದಿದ್ದಾರೆ, ಖುಷಿಯಾಗಿದೆ ಅವ್ರಿಗೂ ಕೂಡ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ತುಂಬ ಖುಷಿ ಆಗ್ತಿದೆ. ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬ ಹ್ಯಾಪಿಯಾಗಿದೆ. ಈ ಕ್ರೆಡಿಟ್ ನನಗೆ 595 ಬಂದಿದೆ, state 4th rank.
ಓಕೆ, ಎಷ್ಟು ಬಂದಿದೆ? Okay, teachers ಕೂಡ ತುಂಬಾ ಕಷ್ಟಪಟ್ಟಿರ್ತಾರೆ, ಸ್ಪೆಷಲ್ ಕ್ಲಾಸ್ಗಳನ್ನ ತಗೊಂಡಿರ್ತಾರೆ. ಹೇಗಿತ್ತು ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಹೇಗಿತ್ತು ಅಂತ?
ಟೀಚರ್ಸ್ ಸಪೋರ್ಟ್ ತುಂಬ ಸಪೋರ್ಟ್ ಮಾಡಿದರು. ಅವರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇದೆಲ್ಲ ಅವರಿಗೆ ಡೆಡಿಕೇಟ್ ಮಾಡ್ತೀನಿ.
ಓಕೆ, ನಿಮ್ಮ ಹೆಸರು?
ಶಾರದಾ.
Okay, thank you. ಕೊನೆಯದಾಗಿದ್ದಾರೆ, ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಯಾಕಂದ್ರೆ ಪೇರೆಂಟ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಮಕ್ಕಳೇನೋ ತೆಗಿತಾರೆ, ಆದರೆ ಅವರು ಕೂಡ ತುಂಬ ಶ್ರಮ ಪಟ್ಟಿರ್ತಾರೆ. ಈಗ ಅವ್ರ ಜೊತೆನೆ ಕೇಳ್ತಾ ಹೋಗ್ತೀನಿ ಯಾವ ರೀತಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅಂತ. ರ್ಯಾಂಕ್ ಬಂದಿದ್ದೀರಾ, ರ್ಯಾಂಕ್ ಜೊತೆಗೆ ಇಷ್ಟೊಂದು ಸೆಲೆಬ್ರೇಷನ್ ಕಾಲೇಜಲ್ಲಿ ಯಾವ ರೀತಿ ಫೀಲ್ ಆಗ್ತಾ ಇದೆ?
ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ, ಆದರೆ ನಂತರ ಬಿಲೀವ್ ಮಾಡ್ಕೊಂಡು ಆಗ್ತಾಯಿಲ್ಲ. ಟೀಚರ್ಸಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ನನಗೆ, ಮತ್ತು ಟೆಸ್ಟ್ ಬರೆದಿದ್ದೀನಿ ಕಾಲೇಜಲ್ಲಿ, ಅದೆಲ್ಲ ತುಂಬ ಹೆಲ್ಪ್ ಮಾಡಿತ್ತು.
ಓಕೆ, ಎಷ್ಟು ಟೈಮ್ ಸ್ಟಡಿ ಮಾಡ್ತಾ ಇದ್ರಿ? ಇಷ್ಟು ಅವರ್ ಅಂತ ಪೇರೆಂಟ್ಸ್ ಒಂದಷ್ಟು ಅವರ್ ನಿಮಗೆ ಹಾಕಿರ್ತಾರೆ, ಜೊತೆಗೆ ಒಂದಷ್ಟು ಟೈಮ್ ಟೇಬಲ್ಸ್ ಇರುತ್ತೆ, ಕಾಲೇಜಲ್ಲಿ ಒಂದಷ್ಟು ಸ್ಪೆಷಲ್ ಕ್ಲಾಸಸ್ ಇರುತ್ತೆ, ಎಲ್ಲನೂ ಹೇಗೆ ಮ್ಯಾನೇಜ್ ಮಾಡಿದ್ರಿ ಏನು ಅಂತ?
ಎಷ್ಟು ಅವರ್ ಅಂತ ಇಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡಬೇಕು.
ಎಲ್ಲ ಕಾನ್ಸೆಪ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದ್ರೆ ಬರುತ್ತೆ ರ್ಯಾಂಕ್.
ಓಕೆ ಓಕೆ, ನಿಮ್ಮ ಹೆಸರು, rank?
Fatima.
Okay okay, thank you. ಇದಿಷ್ಟು ವಿದ್ಯಾರ್ಥಿಗಳ ಮಾತಾಗಿತ್ತು. ಈಗ ವಿದ್ಯಾರ್ಥಿಗಳನ್ನ ಮಾತಾಡ್ಸಿದ್ಮೇಲೆ ಶಿಕ್ಷಕರು ಕೂಡ ಅಷ್ಟೇ ಕಷ್ಟಪಟ್ಟಿರ್ತಾರೆ. ಅವ್ರನ್ನ ಮಾತಾಡಿಸ್ತಾ ಇದ್ರೆ ಒಂದು ಕಳೆನೇ ಇರೋದಿಲ್ಲ. ಫಸ್ಟು ಇಲ್ಲಿ RV ಕಾಲೇಜ್ನ ಪ್ರಿನ್ಸಿಪಲ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, 4 ಜನ ಮಕ್ಕಳು ರ್ಯಾಂಕ್ ಬಂದಿದ್ದಾರೆ, ಖುಷಿ ವಿಚಾರ. ಬೆಂಗಳೂರಲ್ಲಿ ಒಂಥರ RV college ಅಂದ್ರೆ ಒಂದು ಈಗ ಎಲ್ಲ ಕಡೆ ಇದೇ ಮಾತು ಓಡಾಡ್ತಾ ಇದೆ, ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷನೂ ಈ ದಿವಸ ನಮಗೆ ಒಂಥರ ಸೆಲೆಬ್ರೇಷನ್ ಥರ ಇರುತ್ತೆ, ಟಾಪ್ ರ್ಯಾಂಕ್ಸ್ ಬರುತ್ತೆ. ಈ ವರ್ಷನೂ ಸಹ ಮೂರನೇ ರ್ಯಾಂಕಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಂದ ಬಂದಿದ್ದಾರೆ, ನಾಲ್ಕನೇ ರ್ಯಾಂಕಲ್ಲಿ ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ಇನ್ನೂ ಕೌಂಟು ನಡೀತಾನೆ ಇದೆ, ಮುಂದಕ್ಕೆ ಹೋಗ್ತಾನೆ ಇದೆ. ಟಾಪ್ 10ನಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬಾ ಒಂದು ಏನು ಹಬ್ಬದ ವಾತಾವರಣ ಇವತ್ತು ಇಲ್ಲಿ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಫೆಸ್ಟಿವಲ್ ಟೈಮ್ ಇರೋದ್ರಿಂದ ಈ ವೀಕಲ್ಲಿ ರಿಸಲ್ಟ್ಸ್ ಬಂದಿರೋದು ನಮ್ಮ ಕಾಲೇಜಿನ ಮಟ್ಟಿಗೆ it is like a festival.
Okay okay, expectation ಎಷ್ಟಿತ್ತು ಅಂತ? ಈಗ 4 ಜನ ಬಂದಿದ್ದಾರೆ, ಇನ್ನೂ ಕೂಡ ಬರಬೇಕು ಅನ್ನೋದೇನಾದ್ರೂ ಇತ್ತಾ ಏನು ಅಂತ?
ಖಂಡಿತ ಎಕ್ಸ್ಪೆಕ್ಟೇಷನ್ಸು ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಲಾಸ್ಟ್ ಇಯರ್ ನಮ್ದೊಂದು ಬೆಂಚ್ ಮಾರ್ಕ್ ಇತ್ತು. ಟಾಪ್ 25 ಸ್ಟೇಟ್ ರ್ಯಾಂಕ್ಸಲ್ಲಿ ಸುಮಾರು 105 ಜನ ಹುಡುಗರಿದ್ರು. ಈ ವರ್ಷ ಆ ಒಂದು ನಂಬರ್ಸು ಮೇಲೆ ಹೋಗುತ್ತಾ ಅನ್ನೋದು ಇನ್ನೂ ಗೊತ್ತಾಗಬೇಕಾಗಿದೆ. ಫಲಿತಾಂಶನ ಒಬ್ಬೊಬ್ಬರದೇ ಸ್ಟೂಡೆಂಟ್ಸ್ದೆಲ್ಲನೂ ತಗೊಳ್ತಾ ಇದ್ದೀವಿ, ಇನ್ನು ಮುಂದೆ ಹೋಗುತ್ತೆ. ಡೆಫಿನೆಟ್ಲಿ ನಮ್ಮ ಕಡೆಯಿಂದ 100% ಎಫರ್ಟ್ ಇದೆ, ಸ್ಟೂಡೆಂಟ್ಸ್ ಕಡೆಯಿಂದನೂ 100% ಎಫರ್ಟ್ ಇದೆ. ಸೊ ಈ ವರ್ಷನೂ ನಮ್ಮ ರೆಕಾರ್ಡ್ ಏನಿತ್ತು ಲಾಸ್ಟ್ ಇಯರ್ದು ಬ್ರೇಕ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
Okay sir,
Tejesh, principal, RVPU college.
okay sir, thank you. ನೋಡಿದ್ರಲ್ಲ, ಇದಿಷ್ಟು ಈ ಕಾಲೇಜಿನ ಶಿಕ್ಷಕರು ಹಾಗೇನೆ ಮಕ್ಕಳ ಮಾತಾಗಿತ್ತು. ಯಾಕಂದ್ರೆ ರ್ಯಾಂಕ್ ಬರೋದಂದ್ರೆ ಏನು ಸುಮ್ಮನೆ ಅಲ್ಲ, ಯಾಕಂದ್ರೆ ಸಾಕಷ್ಟು ಕಷ್ಟಪಟ್ಟಿರ್ತಾರೆ. ಜೊತೆಗೆ ಈ ಒಂದು ಕಾಲೇಜ್ ಮಾತ್ರ ಅಲ್ಲ, ಬೆಂಗಳೂರು ಹಾಗೆ ಕರ್ನಾಟಕದ ಎಲ್ಲ ಕಾಲೇಜ್ಗಳಲ್ಲೂ ಕೂಡ ಒಂದಷ್ಟು ವಿದ್ಯಾರ್ಥಿಗಳು ರ್ಯಾಂಕನ್ನು ಬಂದಿರುವಂಥದ್ದು. ಕಾದ್ ನೋಡಬೇಕಾಗಿದೆ ಮುಂದಿನ ವರ್ಷ ಕೂಡ ಇದೇ ರೀತಿ ಮೇಂಟೈನ್ ಮಾಡ್ತಾರಾ ಅನ್ನುವಂಥದ್ದನ್ನ. ಕ್ಯಾಮರಾ ಪರ್ಸನ್ ಸಾಯಿ ಪವನ್ ಜೊತೆ ವರ್ಷಿತಾ ತಾಕೇರಿ, Power TV, Bengaluru.